KODAGU CHANNEL ವೀಕ್ಷಕರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾವೊಬ್ಬರು ವಿಶೇಷ ವ್ಯಕ್ತಿಯನ್ನ ಸಂದರ್ಶನಕ್ಕೆ ಆಹ್ವಾನಿಸಿದ್ದೇವೆ. ಬಹುಶಃ ಮಡಿಕೇರಿ ಹಾಗೂ ಕೊಡಗು ಜಿಲ್ಲೆಯಾದ್ಯಂತ ಬಿ ರಾಜೇಶ್ ಯಲ್ಲಪ್ಪ ಅನ್ನುವಂಥ ಹೆಸರು ಚಿರಪರಿಚಿತ. ಇವರು ಸಮಾಜ ಸೇವಕರು, ರಾಜಕಾರಣಿ ಹಾಗೂ ಗುತ್ತಿಗೆದಾರರು ಕೂಡ ಹೌದು. ಹಲವಾರು ವರ್ಷಗಳಿಂದ ಕೆಲವು ಸಂಘ ಸಂಸ್ಥೆಗಳಲ್ಲಿ ಗುರುತಿಸಿಕೊಂಡು, ಹಾಗೆಯೇ ಹಲವಾರು ಸಹಕಾರ ಬ್ಯಾಂಕ್ ಇರ್ಬೋದು, ಮಡಿಕೇರಿ ನಗರಸಭೆ ಇರ್ಬೋದು, ಇಲ್ಲಿಯ ಸದಸ್ಯರಾಗಿ ಕೂಡ ಆಯ್ಕೆಯಾಗಿರ್ತಾರೆ. ಮತ್ತು ಈ ಹಿಂದೆ ಮಡಿಕೇರಿ ಟೌನ್ ಬ್ಯಾಂಕ್ನ ಅಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸಿದ್ದು, ಹಾಲಿ ಇವರು ನಗರಸಭೆಯ ಸದಸ್ಯರು ಕೂಡ ಆಗಿರ್ತಾರೆ. ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯ ಸ್ವಾಗತ. ಓಕೆ, ಈಗ ಬರುವ 24ನೇ ತಾರೀಕಿನಂದು ಮಡಿಕೇರಿ ಪಟ್ಟಣ ಸಹಕಾರ ಬ್ಯಾಂಕ್ನ ಚುನಾವಣೆ ಬರ್ತಾ ಇದೆ. ತಾವು ಕೂಡ ಅಲ್ಲಿ ಅಭ್ಯರ್ಥಿ ಕೂಡ ಆಗಿದ್ದೀರಿ. ಈ ಹಿಂದೆ ತಾವು ಕೂಡ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದವರು ಅಲ್ಲಿ ಬ್ಯಾಂಕ್ನಲ್ಲಿ. ಹೇಗೆ ಅನಿಸ್ತದೆ ಈ ಹಿಂದಿನ ಚುನಾವಣೆಗೂ ಈ ಬಾರಿಯ ಚುನಾವಣೆ?
ಚುನಾವಣೆಗಳು ಬಹುಶಃ ಭಾಳ ದೊಡ್ಡ ಇತಿಹಾಸ ಇರುವಂಥ ಬ್ಯಾಂಕು, ಬಹುಶಃ 100 ವರ್ಷಗಳ ಇತಿಹಾಸ ಇರುವಂಥ ಬ್ಯಾಂಕ್. ಈ ಬ್ಯಾಂಕ್ನಲ್ಲಿ ಭಾಳ ಬಹುಶಃ ಪ್ರಾರಂಭದ ದಿನಗಳಲ್ಲಿ ಆ ಬ್ಯಾಂಕನ್ನು ಕಟ್ಟಿ ಬೆಳೆಸುವಂಥ ದಿನಗಳಲ್ಲಿ ನಮ್ಮ ಹಿರಿಯರು ಸಾಕಷ್ಟು ಶ್ರಮವನ್ನು ವಹಿಸಿ ಆ ಬ್ಯಾಂಕನ್ನು ಇವತ್ತು ಇಷ್ಟು ದೊಡ್ಡ ಮಟ್ಟಿಗೆ, ಬಹುಶಃ ಮಡಿಕೇರಿ ನಗರದಲ್ಲಿ ಒಂದು ಸಹಕಾರಿ ಬ್ಯಾಂಕ್ ಅಂತ ಇದ್ದರೆ ಅದು ಬಹುಶಃ ಮಡಿಕೇರಿ ಪಟ್ಟಣ ಸಹಕಾರಿ ಬ್ಯಾಂಕ್. ಅಷ್ಟರ ಮಟ್ಟಿಗೆ ಆಗಲಿಕ್ಕೆ ಭಾಳ ಹಿರಿಯರೆಲ್ಲ ಕಾರಣೀಭೂತರಾಗಿ ನಾನು ಇವತ್ತು ಕೂಡ ಅವರಿಗೆ ಧನ್ಯವಾದಗಳನ್ನು ಅಭಿನಂದನೆ ಹೇಳಲಿಕ್ಕೆ ಬಯಸ್ತೇನೆ. ಚುನಾವಣೆ ವಿಚಾರಕ್ಕೆ ಸಂಬಂಧಪಡೋದಾದರೆ, ಚುನಾವಣೆಗಳು ಈ ಮೊದಲೆಲ್ಲ ಏನಾಗ್ತಿದ್ರೆ ಅವ್ರು ಮಾಡ್ತಿರೋ ಕೆಲಸಗಳ ಮೇಲೆ ಚುನಾವಣೆ, ಅವರ ಚುನಾವಣೆ ಕಳೆದ 5 ವರ್ಷಗಳಲ್ಲಿ ಅವ್ರು ಗೆದ್ದಾಗ ಯಾವ ರೀತಿ ಕೆಲಸಗಳನ್ನ ನಿರ್ವಹಿಸ್ಕೊಂಡು ಹೋಗ್ತಿದ್ರು, ಸಹಕಾರಿಗಳಿಗೆ ಯಾವ ರೀತಿ ಅವರು ಸಹಾಯವನ್ನು ಮಾಡ್ತಾಯಿದ್ರು, ಅವ್ರು ಯಾವ ರೀತಿಯ ಯೋಜನೆಗಳನ್ನ ನಿರ್ಮಿಸ್ಕೊಳ್ತಿದ್ರು, ಅದರ ಮೇಲೆ ಚುನಾವಣೆ ನಡೀತಿದೆ ಅಂತ ನಾವು ಕಳೆದ ಹಲವಾರು ವರ್ಷಗಳಿಂದ, ಬಹುಶಃ ನಾನು ಈ ಬ್ಯಾಂಕ್ನಲ್ಲಿ ಕಳೆದ 15 ವರ್ಷಗಳಿಂದ ಮೂರು ಅವಧಿಗೆ, 5 ವರ್ಷ, ಮೂರು ಅವಧಿಗೆ ನಾನು ಇಲ್ಲಿ 15 ವರ್ಷಗಳ ಕಾಲ ನಾನು ಸದಸ್ಯನಾಗಿ, ಉಪಾಧ್ಯಕ್ಷನಾಗಿ, ಅಧ್ಯಕ್ಷನಾಗಿ ಕೆಲಸಗಳನ್ನ ಮಾಡಿದ್ದೇನೆ. ಆದರೆ ಇತ್ತೀಚಿನ ಬಹುಶಃ ಈ ಒಂದು ಎರಡು ಚುನಾವಣೆಗಳನ್ನ ಕಂಪೇರ್ ಮಾಡಿ, ಕಳೆದ 10 ವರ್ಷಗಳಿಂದ ಈ ಕಡೆ ಕಂಪೇರ್ ಮಾಡಿದರೆ ಚುನಾವಣೆಗಳು ಇಲ್ಲಿ ಕೂಡ ರಾಜಕೀಯ ಬೆಳೀತಾ ಇರುವಂಥದ್ದು ಒಂದು ವಿಷಾದಕರವಂಥ ವಿಚಾರ. ಇದು ಬಹುಶಃ ಸಹಕಾರ ಸಂಸ್ಥೆಗಳಲ್ಲಿ, ಸಹಕಾರ ಸಂಘಗಳಲ್ಲಿ, ಸಹಕಾರ ಬ್ಯಾಂಕ್ಗಳಲ್ಲಿ ಇಂಥ ಪರಿಸ್ಥಿತಿ ಬಂದಿರುವಂಥದ್ದು ಖೇದಕರ. ಇದಾಗಬಾರ್ದು. ಬಹುಶಃ ಕಳೆದ ಒಂದೆರಡು ಚುನಾವಣೆಗಳಲ್ಲಿ ಸಮೇತ ಇಲ್ಲಿ ರಾಜಕೀಯ ಬೆಳೆಯುತ್ತಿರುವಂಥದ್ದು ನಮ್ಮ ಕಣ್ಣಿಗೆ ಕಾಣ್ತಿದೆ. ಬಹುಶಃ ಇದು ಒಳ್ಳೆಯ ಬೆಳವಣಿಗೆ ಅಲ್ಲ ಅನಿಸ್ತದೆ.
ಓಕೆ, ಈಗ ತಾವು ಹೇಳಿದಾಗ ಯಾವುದೇ ರೀತಿ ಸ್ಥಳೀಯ ಸಂಸ್ಥೆಗಳಲ್ಲಿ, ಅದು ಬ್ಯಾಂಕಿನ ವ್ಯವಸ್ಥೆಗಳಲ್ಲಿ ರಾಜಕೀಯ ಪಕ್ಷಗಳು ಬರಬಾರ್ದು. ಆದರೂ ಕೂಡ ಎಲ್ಲೋ ಒಂದು ಕಡೆ ಒಂದು ಪಕ್ಷ BJP ಬೆಂಬಲಿತರಾದರೆ, ಮತ್ತು ನೀವು ಕೂಡ ಈಗ ಕಾಂಗ್ರೆಸ್ನ ಬೆಂಬಲಿತರಾಗಿದ್ದೀರಿ. ಈಗ ಬಹುಶಃ ಸರ್ಕಾರ ಕೂಡ ಕಾಂಗ್ರೆಸ್ ಸರ್ಕಾರನೇ ಇದೆ ಮತ್ತು ಸ್ಥಳೀಯ ಶಾಸಕರು ಕೂಡ ಕಾಂಗ್ರೆಸ್ನವರಿದ್ದಾರೆ. ಈ ಹಿಂದಿನ ಚುನಾವಣೆಗಿಂತ ಈ ಬಾರಿಯ ಬ್ಯಾಂಕಿನ ಚುನಾವಣೆ ನಿಮ್ಗೆ ಎಷ್ಟು ಮಟ್ಟಿಗೆ ಲಾಭ ತಂದಿದೆ?
ಖಂಡಿತ, ನೀವು ರಾಜ್ಯದಲ್ಲಿ ಸರ್ಕಾರ ಇದ್ದಾಗ ಅಥವಾ ನಮ್ಮ ಸ್ಥಳೀಯ ಶಾಸಕರಿದ್ದಾಗ ಅದು ಒಂದು ರೀತಿಯಲ್ಲಿ ನಮಗೆ ಸರ್ಕಾರದಿಂದ, ಸಹಕಾರ ಸಂಸ್ಥೆಯಿಂದ, ಸಹಕಾರ ಸಚಿವರಿಂದ ಇಂಥ ಸಂಸ್ಥೆಗಳಿಗೆ, ಬ್ಯಾಂಕ್ಗಳಿಗೆ ಸಹಾಯ ಆಗುವಂಥ ವಿಚಾರಗಳಲ್ಲಿ ಇದು ಫಲಪ್ರದವಾಗುತ್ತೆ. ಬಹುಶಃ ಈ ಚುನಾವಣೆಯಲ್ಲಿ ನಮ್ಮ ಸರ್ಕಾರ, ನಮ್ಮ ಶಾಸಕರು ಇರೋದ್ರಿಂದ ಈ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗಳು, ನಮ್ಮ ಸಿಂಡಿಕೇಟ್ ಅಭ್ಯರ್ಥಿಗಳು ಯಾರಿದ್ದೀವಿ, 13 ಜನ ಇದ್ದೀವಿ, ಅವರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ಲಿಸಿ ಇಲ್ಲಿ ನಮಗೊಂದು ಅಧಿಕಾರವನ್ನು ಕೊಟ್ಟಲ್ಲಿ ಬ್ಯಾಂಕಿನ ಅಭಿವೃದ್ಧಿಗೆ ದೊಡ್ಡ ಮಟ್ಟದಲ್ಲಿ ಒಂದು ಸಹಕಾರ ಆಗುತ್ತೆ ಅಂತ ಹೇಳೋದು ನನ್ನ ಭಾವನೆ. ಬಹುಶಃ ಸರ್ಕಾರದಿಂದ ಕೂಡ ನಾವು ಹೆಚ್ಚಿನ ಅನುದಾನವನ್ನು ಅಥವಾ ಬೇರೆ ಯಾವುದೇ ರೀತಿಯಲ್ಲಿ ಸಹಕಾರ ಸಚಿವರ ಮುಖಾಂತರ ಹೆಚ್ಚಿನ ಅನುದಾನವನ್ನು ತಂದು ಮುಖ್ಯವಾಗಿ ಬ್ಯಾಂಕಿನ ಸದಸ್ಯರಿಗೆ ಒಂದು ಉಪಯೋಗ ಆಗುವಂಥ ಕೆಲಸಗಳನ್ನ, ಅವರಿಗೆ ಕಮ್ಮಿ ದರದಲ್ಲಿ ಬಡ್ಡಿಗಳನ್ನು ಕೊಡುವಂಥ ಕೆಲಸಗಳನ್ನು ಅಥವಾ ಹೊಸ ಹೊಸ ಯೋಜನೆಗಳನ್ನು ತರುವಂಥ ಕೆಲಸಗಳನ್ನು ಮಾಡಲಿಕ್ಕೆ ಒಂದು ಅವಕಾಶ ಆಗುತ್ತೆ ಅಂತ ಹೇಳೋದು ನನ್ನ ಭಾವನೆ.
ಈಗ ಬಹುಶಃ ನಾನು ಕೇಳಿದ ಮಟ್ಟಿಗೆ ಈ ಹಿಂದಿನ ಮಾಜಿ ಮುಖ್ಯಮಂತ್ರಿಗಳಾದಂಥ ದಿವಂಗತ ಗುಂಡೂರಾಯರು ಕೂಡ ಈ ಬ್ಯಾಂಕಿನ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದವರು ಮತ್ತು ಸಹಕಾರ ರತ್ನಗಳಾದಂಥ MP Muthappa ಇರ್ಬೋದು, MC Nanaiah ಇರ್ಬೋದು, ಅವರು ಕೂಡ ಅಲ್ಲಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದವರು. ಈ ಹಿನ್ನೆಲೆಯಲ್ಲಿ ಬ್ಯಾಂಕ್ನ ಅಭಿವೃದ್ಧಿ ಸಂಪೂರ್ಣವಾಗಿ ಇಲ್ಲಿಯವರೆಗೂ ಸುಮಾರು 100 ವರ್ಷ ತುಂಬಿದೆ ಕೂಡ ಬ್ಯಾಂಕಿಗೆ. ಆದರೂ ಕೂಡ ಎಲ್ಲೋ ಒಂದು ರೀತಿ ವಹಿವಾಟು ನಡೀತಾ ಇರ್ಬೋದು, ಆದರೂ ಕೂಡ ಒಂದು ಸ್ವಂತ ಕಟ್ಟಡ ಹೊಂದಲಿಕ್ಕೆ, ಈ ರೀತಿ ಒಂದು ನಿವೇಶನ ಹೊಂದಲಿಕ್ಕೆ ಬಹುಶಃ ಸಾಧ್ಯ ಆಗಿಲ್ಲ ಅಂತ ಅನಿಸುತ್ತೆ. ಆ ಬಗ್ಗೆ ತಮ್ಮ ಅಭಿಪ್ರಾಯ?
ಹೌದು, ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಹಲವಾರು ನಮ್ಮ ಜನರಲ್ ಬಾಡಿ ಮಹಾಸಭೆಗಳಲ್ಲಿ ಈ ಸದಸ್ಯರು ಕೂಡ ಇದನ್ನು ಪ್ರಸ್ತಾಪ ಮಾಡಿದ್ದಾರೆ. ಬ್ಯಾಂಕ್ ಇವತ್ತು ಉತ್ತಮ ಸ್ಥಿತಿಲಿದೆ, ಭಾಳ ಲಾಭದಾಯಕ ನಡೀತಿದೆ. ಒಂದು ವರ್ಷಕ್ಕೆ ಕನಿಷ್ಠ ಒಂದು ಎಲ್ಲವನ್ನು ಸೇರಿಸಿ ಒಂದು 70, 75, 80 ಲಕ್ಷ ರೂಪಾಯಿ ಲಾಭದಲ್ಲಿ ನಡೀತಾ ಇದೆ. ಎಲ್ಲ ವಿವಿಧ ಎಲ್ಲವನ್ನು ಅದನ್ನ ಹಂಚಿ ಸಮೇತ ಒಂದು 30-35 ಲಕ್ಷ ನಿವ್ವಳ ಲಾಭವನ್ನು ಬ್ಯಾಂಕು ಪ್ರತಿ ವರ್ಷಗಳು ಗಳಿಸ್ಕೊಂಡು ಹೋಗ್ತಾ ಇದೆ. ಬ್ಯಾಂಕು ಆರ್ಥಿಕವಾಗಿ ಸದೃಢವಾಗಿದೆ. ಇಲ್ಲಿ ಒಂದು ಬ್ಯಾಂಕಿಗೆ ಒಂದು ಸ್ವಂತ ಕಟ್ಟಡ, ಅಫ್ಕೋರ್ಸ್ ನಮ್ಮ ಮುಖ್ಯ ಶಾಖೆಗೆ ಸ್ವಂತ ಕಟ್ಟಡ ಇದೆ. ಆದರೆ ನಮ್ಮ ಶಾಖೆ ಇನ್ನೊಂದು ನಮ್ಮ JT ಸರ್ಕಲ್ನಲ್ಲಿರುವಂಥ KSRC depot ಎದುರುಗಡೆ ಶಾಖೆಗೆ ಒಂದು ಸ್ವಂತ ಕಟ್ಟಡವನ್ನು ಸಾಕಷ್ಟು ಬಾರಿ ನಾವು ಸ್ಥಳ ಕೂಡ ಪರಿಶೀಲನೆ ಮಾಡೋದು ಆಗಲಿಲ್ಲ. ಬಹುಶಃ ಆಡಳಿತ ಮಂಡಳಿ ಏನಾಗುತ್ತೆ, ಯಾರು ಅಧಿಕಾರ ನಡೆಸ್ತಾ ಇರ್ತಾರೆ ಅವ್ರಿಗೆ ಹೆಚ್ಚಿನ ಅಧಿಕಾರ ಇರುತ್ತೆ, ಅವ್ರಿಗೆ ಹೆಚ್ಚಿನ ಒಂದು ಅಧಿಕಾರ ಶಕ್ತಿ ಕೂಡ ಇರ್ತದೆ. ಅವರು ಸ್ವಲ್ಪ ಆಸಕ್ತಿ ವಹಿಸಿ ಮಾಡಿದರೆ ಎಲ್ಲ ಮಾಡ್ಬೋದಾಗಿತ್ತು. ಅವರು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಪ್ರಯತ್ನ ಮಾಡಿ ಮಾಡ್ಬೋದಾಗಿತ್ತು. ಇವನು ಬೇರೆ ಶಾಖೆಗಳನ್ನ ಮಾಡೋ ಬಗ್ಗೆ ಕೂಡ ನಾವು ಪ್ರಸ್ತಾಪವನ್ನು, ನಮ್ಮ ಸಲಹೆಗಳನ್ನ ನೀಡಿದ್ದು, ಮಾದಾಪುರದಲ್ಲಿ ಅಥವಾ ಸುಂಟಿಕೊಪ್ಪದಲ್ಲಿ ಮಾಡಲಿಕ್ಕೆ ಕೂಡ ಸಲಹೆಗಳು ನೀಡಿದ್ದು. ಬಹುಶಃ ಈಗಿನ ಆಡಳಿತ ಮಂಡಳಿ ಅದರ ಬಗ್ಗೆ ಹೆಚ್ಚಿನ ಒಲವನ್ನು ನೀಡಲಿಲ್ಲ, ಆಸಕ್ತಿಯನ್ನು ತೋರಲಿಲ್ಲ ಅಂತ ಹೇಳೋದು ಎದ್ದು ಕಾಣ್ತದೆ.
ಈಗ ಮುಂದಿನ ಇನ್ನು 24ರಂದು ಚುನಾವಣೆ ಹತ್ರ ಬರ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಪ್ರಣಾಳಿಕೆಗಳು ಅನ್ನುವಂಥದ್ದು ಪ್ರತಿಯೊಂದು ರಾಜಕೀಯ ಪಕ್ಷದಲ್ಲಿ, ವ್ಯಕ್ತಿಗಳಲ್ಲಿ, ಈ ಚುನಾವಣೆಗಳಲ್ಲಿ ಇದ್ದಿದೆ. ಹೀಗಿರುವಂಥ ಸಂದರ್ಭದಲ್ಲಿ ನಿಮ್ಮ ಕಾಂಗ್ರೆಸ್ ಬೆಂಬಲಿತ ಏನು ಸಿಂಡಿಕೇಟ್ ತಾವು ತಂಡ ಇದೆ, ನೀವು ಏನು ಪ್ರಣಾಳಿಕೆಗಳನ್ನ ಕೊಟ್ಟಿದ್ದೀರಿ?
ನಾವು ಈಗಾಗಲೇ ನಮ್ಮ ಪ್ರಚಾರ ಪಾಂಪ್ಲೆಟ್ಗಳೇನಿದೆ ಅದರಲ್ಲಿ ನಾವು ಅದನ್ನು ಪ್ರಸ್ತಾಪನೆ ಮಾಡಿದ್ದೇವೆ. ಮುಖ್ಯವಾಗಿ ಬ್ಯಾಂಕ್ ಲಾಭದಾಯಕವಾಗಿ ನೋಡ್ಕೊಂಡು ಹೋಗ್ತಿರೋದ್ರಿಂದ ಡಿವಿಡೆಂಡನ್ನು ಹೆಚ್ಚಿನ ಮಟ್ಟದಲ್ಲಿ ಸದಸ್ಯರಿಗೆ ಕೊಡುವಂಥದ್ದು ನಮ್ಮ ಮುಖ್ಯ ಉದ್ದೇಶ. ನಮ್ಮ ಬ್ಯಾಂಕಿನ ಸದಸ್ಯರಿಗೆ ಆರ್ಥಿಕವಾಗಿರ್ಬೋದು ಅಥವಾ ಅವ್ರಿಗೆ ಎಷ್ಟು ನಮ್ಮ ಕೈಲಿ ಲಾಭದಾಯಕವಾಗಿ ಮಾಡಲಿಕ್ಕೆ ಆಗ್ತದೆ, ಅದು ಮಾಡಬೇಕು ಅಂತ ಹೇಳೋದು ನಮ್ಮ ಉದ್ದೇಶ. ಹೀಗಾಗಿ ಡಿವಿಡೆಂಡನ್ನು ನಾವು ಹೆಚ್ಚಿನ ಪರ್ಸೆಂಟೇಜ್ ಹೆಚ್ಚಿನ ಕೊಡಬೇಕು ಅಂತ ಒಂದು ಚಿಂತನೆ ಇದೆ. ಹಾಗೆ ಭತ್ಯೆಯನ್ನು ಕೂಡ ಅಷ್ಟೇ, ನಾವು ವಾರ್ಷಿಕ ನಮ್ಮ ಮಹಾಸಭೆಗಳು ನಡೆದಾಗ ಆ ಭತ್ಯೆಯನ್ನು ಕೊಡುವಂಥ ವಿಚಾರ ಕೂಡ, ಆ ವಿಚಾರದಲ್ಲಿ ಕೂಡ ನಾವು ಹೆಚ್ಚಿನ ಇದು ಕೊಡಬೇಕು ಅಂತ ನಮ್ಮ ಒತ್ತಾಯ ಮೊದಲಿಂದಲೂ ಇದೆ. ಬಟ್ ಎಲ್ಲೋ ಬ್ಯಾಂಕಿಗೆ ಅದು ಹೊರೆ ಆಗ್ತದೆ, ಹೊರೆ ಆಗುವಂಥದ್ದು ಏನಿಲ್ಲ, ಲಾಭದಲ್ಲಿ ನಡೀತಿರೋದ್ರಿಂದ ಹೊರೆ ಆಗೋದಿಲ್ಲ, ಬಟ್ ಲಾಭ ಸ್ವಲ್ಪ ಕಡಿಮೆ ಆಗ್ತದೆ ಅಷ್ಟೇ. ಆದ್ಮೇಲೆ ನಮಗೆ ಈಗ ನಮ್ಮ ಸದಸ್ಯರುಗಳ ಆಸಕ್ತಿ ನಮಗೆ ಮುಖ್ಯ ಆಗ್ತದೆ. ಹಾಗಾಗಿ ಅವ್ರಿಗೆ ಹೆಚ್ಚಿನ ಭತ್ಯೆಯನ್ನು ಕೊಡಬೇಕು ಅಂತ ಹೇಳೋ ಒಂದು ವಿಚಾರ ಒಂದಿದೆ. ಹಾಗೆ ಸ್ವಂತ ಕಟ್ಟಡ ತಾವಾಗಲೇ ಹೇಳಿದಾಗೆ ನಮ್ಮ ಶಾಖೆಗೆ ಒಂದು ಸ್ವಂತ ಕಟ್ಟಡವನ್ನು, ಒಂದು ಜಾಗವನ್ನು ಖರೀದಿ ಮಾಡಿ ಸ್ವಂತ ಕಟ್ಟಡವನ್ನು ಮಾಡಬೇಕು ಅಂತ ಹೇಳೋ ಯೋಜನೆಗಳಿದೆ. ಹಾಗೂ ಇನ್ನು ಹಲವಾರು, ಬಹುಶಃ ನಾನು ಅದನ್ನು ಹೇಳಿದ್ರೆ ನಾವು ಅದನ್ನ ಮಾಡಬೇಕಾಗತ್ತೆ, ಮಾಡಲೇಬೇಕು.
ಹೌದು.
ಹಾಗಾಗಿ ಭಾಳಷ್ಟು ದೊಡ್ಡ ಮಟ್ಟದಲ್ಲಿ ನಾವು ಒಂದು ಕನಸನ್ನು ಕಂಡಿದ್ದೇವೆ. ಕಳೆದ 10 ವರ್ಷಗಳಿಂದ ಆಡಳಿತ ನಮ್ಮಿಂದ ದೂರ ಇತ್ತು. ಅದಕ್ಕಿಂತ ಮೊದಲು ನಾನು ಅಧ್ಯಕ್ಷನಾಗಿದ್ದ ಸಂದರ್ಭ ಕಡೆಯದಾಗಿದ್ದು ನಮಗೆ. ಆ ಸಮಯದಲ್ಲಿ ಕೂಡ, ನಾನು ಅಧ್ಯಕ್ಷನಾಗಿದ್ದ ಸಮಯದಲ್ಲಿ ಕೂಡ ಬಹುಶಃ ನಮ್ಮ ಈಗ ಮುಖ್ಯ ಶಾಖೆ ಏನಿದೆ, ಆ ಶಾಖೆಯ ಕಟ್ಟಡದ ಒಳ ಇದು ಲೈಕ್ ಇಂಟೀರಿಯರ್ಸ್ ಏನಿದೆ, ಬಹಳ ಒಂದು ಆಗಿನ ಒಂದು 40-50 ವರ್ಷ ಮೊದಲು ಏನಿತ್ತು ಅದೇ ಪರಿಸ್ಥಿತಿ ಇತ್ತು ಅಲ್ಲಿವರೆಗೂ. ಹಾಗೆ ನಾನು ಅಧ್ಯಕ್ಷನಾದ ಟೈಮಲ್ಲಿ ಫಸ್ಟ್ ಅದನ್ನು ರೆಡಿ ಮಾಡುವಂಥ ಕೆಲಸ ಮಾಡಿ, ಇಂಟೀರಿಯರ್ಸ್ನ ರೆಡಿ ಮಾಡಿ, ಒಂದು ಸುಸಜ್ಜಿತವಾದ ಆಸನಗಳನ್ನ, ಸುಸಜ್ಜಿತವಾಗಿ ಬ್ಯಾಂಕಲ್ಲಿ ಒಂದು ವ್ಯವಸ್ಥೆಗಳನ್ನ ಮಾಡುವಂಥ ಕೆಲಸಗಳನ್ನ ಮಾಡಿದೆ. ಆ್ಯಂಡ್ ಕಂಪ್ಯೂಟರೈಸ್ ಮಾಡಿದ್ದು ಆ ಟೈಮಲ್ಲಿ ನಾವು ಕಂಪ್ಯೂಟರೈಸ್ ಮಾಡಿದ್ವು. ಆ್ಯಂಡ್ RG NEFT ಮತ್ತು RTGS ಮಾಡುವಂಥ ಕೆಲಸಗಳನ್ನ ನಾವು ಆ ಟೈಮಲ್ಲಿ ಮಾಡೋದು.
RTGS.
ಮತ್ತು ನಮ್ಮ ಸದಸ್ಯರುಗಳಿಗೆ ಮೆಸೇಜ್ಗಳನ್ನ ಕಳಿಸುವಂಥ ವ್ಯವಸ್ಥೆಗಳನ್ನ ನಾವು ಆ ರೀತಿಯಲ್ಲಿ ಮಾಡೋದು, ಸಾಕಷ್ಟು ಮಾಡೋದು. ಬಟ್ ಇನ್ನು ಮುಂದಿನ ದಿನಗಳಲ್ಲಿ ಆ ಟೆಕ್ನಾಲಜಿ ಆವತ್ತಿನ ಪರಿಸ್ಥಿತಿಗೆ, ಆವತ್ತಿನ ಇದಕ್ಕೆ ಸರಿಯಾಗಿ ನಾವು ಏನು ಮಾಡಬೇಕು ಅದನ್ನ ಅದಕ್ಕೆ ಸರಿಯಾಗಿ ನಾವು ಹೊಂದಾಣ್ಕೊಂಡು ಹೋಗ್ಬೇಕಾಗ್ತದೆ. ಹಾಗೆ ಅದನ್ನು ಮಾಡಲಿಕ್ಕೆ ನಾವು ಒಂದು ಪ್ರಯತ್ನ ಪಡ್ತೇವೆ. ಒಂದು ದೊಡ್ಡ ಬದಲಾವಣೆ ಅಂತೂ ನಮಗೆ ನಮ್ಮ ಸದಸ್ಯರು ನಮಗೆ ಒಂದು ಅಧಿಕಾರವನ್ನು ಕೊಟ್ಟಲ್ಲಿ ಮಡಿಕೇರಿ ಪಟ್ಟಣ ಸಹಕಾರ ಬ್ಯಾಂಕಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನು ಮುಂದಿನ 5 ವರ್ಷಗಳಲ್ಲಿ ಮಾಡಲಿಕ್ಕೆ ನಾವು ತಯಾರಾಗಿದ್ದೀವಿ ಅಂತ ಹೇಳಿ ಬಯಸ್ತೀನಿ.
ಓಕೆ ವೀಕ್ಷಕರೇ, ಮುಂದಿನ ಬಾರಿ ಈ ಬಾರಿಯ ಟೌನ್ ಬ್ಯಾಂಕ್ನ ಅಧಿಕಾರವನ್ನು ಕೊಟ್ಟರೆ ಒಂದು ದೊಡ್ಡ ಮಟ್ಟದಲ್ಲಿ ಬದಲಾವಣೆ ಆಗುತ್ತೆ ಅನ್ನುವಂಥ ಮಾತನ್ನು ರಾಜೇಶ್ ಅವರು ಹೇಳಿದ್ದಾರೆ. ಒಂದು ಸಣ್ಣ ವಿರಾಮ ತಗೋತೀನಿ. ವಿರಾಮದ ನಂತರ ಮತ್ತಷ್ಟು ವಿಚಾರಗಳೊಂದಿಗೆ ಅವರೊಂದಿಗೆ ಚರ್ಚೆ ಮಾಡೋಣ. ಈಗ ಕಾರ್ಯಕ್ರಮದಲ್ಲಿ ಒಂದು ಸಣ್ಣ ಬ್ರೇಕ್.
ವಿಶ್ವವಿನೂತನ ಚಿನ್ನಾಭರಣಗಳ ಹಬ್ಬ ಮುಳಿಯ ಚಿನ್ನೋತ್ಸವ ಇದೇ ಡಿಸೆಂಬರ್ 4ರಿಂದ 24ರವರೆಗೆ ಮಡಿಕೇರಿ ಹಾಗೂ ಗೋಣಿಕೊಪ್ಪಲಿನ ಮುಳಿಯಾದಲ್ಲಿ. ಚಿನ್ನೋತ್ಸವದಲ್ಲಿ ಮಹತಿ ಆಂಟಿಕ್ ಕಲೆಕ್ಷನ್, ಅಮೂಲ್ಯ ಡೈಮಂಡ್ ಆಭರಣಗಳು, ಮುಳಿಯ ಸಿಲ್ವರಿಯಾದಲ್ಲಿ 92.5 ಸ್ಟರ್ಲಿಂಗ್ ಬೆಳ್ಳಿ ಆಭರಣಗಳು, ವೇದಾಂತ್, ಕುಂದನ್ ಮತ್ತು ಪೋಲ್ಕಿ ಡೈಮಂಡ್ ಆರ್ನಮೆಂಟ್ಸ್. ನಿಮ್ಮ ಆಯ್ಕೆಯ ಆಭರಣಗಳನ್ನು ಖರೀದಿಸಿ ಸಂಭ್ರಮಿಸಿ. ಮುಳಿಯ ಜುವೆಲ್ಸ್, ಮಡಿಕೇರಿ ಮತ್ತು ಗೋಣಿಕೊಪ್ಪಲು.
ನಿಮ್ಮ ಮನೆ, ಹೋಮ್ ಸ್ಟೇ, ಕಚೇರಿ, ರೆಸಾರ್ಟ್ ಇನ್ನಿತರ ಯಾವುದೇ ಸ್ಥಳವನ್ನು ಅಂದವಾಗಿ ಕಾಣಲು ಬಯಸುತ್ತೀರಾ? ಹಾಗಾದರೆ ಇಲ್ಲಿದೆ ಒಂದು ಸುವರ್ಣಾವಕಾಶ. ಮಂಜಿನ ನಗರಿ ಮಡಿಕೇರಿಯಲ್ಲಿ ಇದೀಗ ಪ್ರಾರಂಭಗೊಂಡಿದೆ ಉತ್ತಮ ಸಂಗ್ರಹಗಳನ್ನೊಳಗೊಂಡ All India Handlooms Fabric Home Decors. ಮಳೆಗಾಲದ ವಿಶೇಷ ಆಫರ್, ಶೇಕಡ 10ರಷ್ಟು ರಿಯಾಯಿತಿ.
ನಮ್ಮಲ್ಲಿ ವಿವಿಧ ವಿನ್ಯಾಸವುಳ್ಳ ಬಗೆ ಬಗೆಯ ಉತ್ತಮ ಗುಣಮಟ್ಟದ curtain cloths, bedsheet, blankets, doormats, carpets, bed cover, sofa cover, pillow and pillow covers, cushion covers, beads curtains, ಮಳೆಗಾಲಕ್ಕೆ ಬೇಕಾಗುವ ಡೆಕ್ ಬ್ಯಾಕ್ ರೈನ್ ಸೂಟ್ಗಳು ನಿಮಗೆ ಸ್ಪರ್ಧಾತ್ಮಕ ದರದಲ್ಲಿ ದೊರಕುತ್ತದೆ. ಅಲ್ಲದೆ ಉತ್ತಮ ಗುಣಮಟ್ಟದ ಕರ್ಟನ್ಗಳು ನಿಮಗೆ ಬೇಕಾದ ಅಳತೆಯಲ್ಲಿ ಸ್ಟಿಚ್ ಕೂಡ ಮಾಡಿಕೊಡಲಾಗುವುದು. ನಿಮ್ಮ ಮನೆ, ಹೋಮ್ ಸ್ಟೇ, ರೆಸಾರ್ಟ್, ಕಚೇರಿಗಳ ಅಂದ ಹೆಚ್ಚಿಸಲು ಇಂದೇ ಭೇಟಿ ನೀಡಿ. All India Handloom Fabric Home Decors, Mamata Complex, near ICICI Bank, College Road, Madikeri. ಮಾಲೀಕರು ಕಾಳಿಮಾಡ ರಾಜ ಅಪ್ಪಯ್ಯ, ಮಾಜಿ ಸೈನಿಕರು. Mobile 9483785482, 8618590726. All India Handlooms, Madikeri.
Shining senses in your life. Desirable designs gives you treasured memory. Sharda Jewelers.
ಮಡಿಕೇರಿಯ ವುಡ್ ಲುಕ್ ಫರ್ನಿಚರ್ಸ್ ಮಳಿಗೆಯಲ್ಲಿ ವರ್ಷಾಂತ್ಯದ ಪ್ರಯುಕ್ತ ಉತ್ತಮ ಗುಣಮಟ್ಟದ ಫರ್ನಿಚರ್ಗಳ ಮೇಲೆ ಶೇಕಡ 50ರವರೆಗೆ ಭಾರೀ ರಿಯಾಯಿತಿ ಮಾರಾಟ. Year end sale at Woodlook Furnitures Interiors, All Whistle Tower, near Karnataka Bank, Kohinoor Road, Madikeri. Bedroom furniture set ₹29,990 only. Double cot, mattress, two pillows, two door wardrobe, side box and dressing mirror. Full house furniture set ₹59,990 only. 3 plus 1 plus 1 sofa set, dining table with four chairs, teapoy, double cot, mattress, pillow, two door wardrobe, side box and dressing table. Bedroom sofa set 3 plus 1 plus 1, ₹13,800 only. Wooden dining table with four chairs, ₹15,600 only. Wooden double cot, ₹10,990 only. Single cot, 6,990 only. Corner sofa set, ₹18,999. Two door wardrobe, ₹6,990. Dining table chair, ₹1,750 only. This year end bumper offer, limited period only. Visit today for quality furnitures, Woodlook Furniture and Interiors. All Vessel Tower, near Karnataka Bank, Kohinoor Road, Madikeri. Mobile 9606766877. Woodlook Furnitures, big sale, Madikeri.
Break ನಂತರ ಮತ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾವೀಗ ಮಡಿಕೇರಿ ಟೌನ್ ಬ್ಯಾಂಕ್ನ ಮಾಜಿ ಅಧ್ಯಕ್ಷರು ಹಾಗೂ ಈ ಬಾರಿಯ ಅಭ್ಯರ್ಥಿಯು ಕೂಡ ಆದಂಥ ಮಡಿಕೇರಿ ನಗರಸಭೆಯ ಹಾಲಿ ಸದಸ್ಯರಾಗಿರುವಂಥ ಶ್ರೀಯುತ ಬಿ ರಾಜೇಶ್ ಯಲ್ಲಪ್ಪ ಅವರೊಂದಿಗೆ ಮಾತುಕತೆಯನ್ನು ನಡೆಸ್ತಾ ಇದ್ದೀವಿ. ಸರ್, ತಾವು ಆಗಲೇ ಹೇಳಿದ್ರಿ ಏನಂತಂದರೆ, ಈಗ ಈ ಬ್ಯಾಂಕಲ್ಲಿ ಹಲವು ಈ ಹಿಂದೆ ತಾವಿದ್ದಂಥ ಅವಧಿಯಲ್ಲಿ ಹಲವು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದೀವಿ, RTGS, NEFT ಈ ರೀತಿಯ ತಾಂತ್ರಿಕ ಕೆಲಸಗಳನ್ನು ಕೂಡ ಮಾಡಿದ್ದೀವಿ ಅನ್ನುವಂಥದ್ದು ತಾವು ಹೇಳಿದ್ರಿ. ಎಲ್ಲೋ ಒಂದು ಕಡೆ ಈಗ ಮಡಿಕೇರಿ ಟೌನ್ ಬ್ಯಾಂಕ್ ನಮ್ಮಲ್ಲಿ ಇರುವಂಥ ರಾಷ್ಟ್ರೀಕೃತ ಬ್ಯಾಂಕ್ಗಳೊಂದಿಗೆ ಪೈಪೋಟಿ ಸಾಧಿಸಬೇಕಾದ್ರೆ ಹಲವು ಕೆಲಸಗಳನ್ನು ಮಾಡಬೇಕಾಗ್ತದೆ. ಆ ರೀತಿ ಯಾವ್ದಾದ್ರು ಪ್ಲಾನ್ ಇದೆಯಾ ನಿಮಗೆ?
ಬ್ಯಾಂಕ್ ಏನಾಗಿದೆ ಅಂತೇಳಿ ಅದೇ ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಬ್ಯಾಂಕು ಇಷ್ಟರ ಮಟ್ಟಿಗೆ ದೊಡ್ಡ ಮಟ್ಟಿಗೆ ಬೆಳೀಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಶ್ಯೂರಿಟಿ ಲೋನ್.
ಹ್ಞೂ
ನಮ್ಮ ಸದಸ್ಯರ ಒಂದು ಯಾವುದೇ ನಾವು ಮಾರ್ಗೇಜ್ ಮಾಡ್ಕೊಳ್ಳೋದು, ಯಾವುದೇ ಆಸ್ತಿಗಳನ್ನ ನಾವು ಒಂದು ಬ್ಯಾಕಿಂಗ್ ಆಗಿ ತಗೊಳ್ಳದೆ ಬ್ಯಾಂಕಿನ ಯಾರು ಸದಸ್ಯರು ಇರ್ತಾರೆ ಅವರ ಶ್ಯೂರಿಟಿ ಲೋನ್ ಮೇಲೆ ಕೊಡುವಂಥದ್ದು.
ಹ್ಞೂ ಹ್ಞೂ
ಇದು ಬಹುಶಃ ಮಡಿಕೇರಿಯಲ್ಲಿ ಯಾವುದೇ ನ್ಯಾಷನಲೈಸ್ ಬ್ಯಾಂಕ್ ಇರ್ಬೋದು ಅಥವಾ ಯಾವುದಾದ್ರು ಮಾಡಲಿಕ್ಕೆ ಸಾಧ್ಯನೂ ಇಲ್ಲ.
ಹ್ಞೂ ಹೌದು.
ಇದು ಮುಖ್ಯ ಕಾರಣ ಬ್ಯಾಂಕನ್ನು ಬೆಳೀಲಿಕ್ಕೆ.
ಹ್ಞೂ ಹ್ಞೂ ಹ್ಞೂ
ಇದೊಂದು ನಮಗೆ ಅವ್ರ ಜೊತೆ ಪೈಪೋಟಿ ಕೊಡಲಿಕ್ಕೆ, ನ್ಯಾಷನಲೈಸ್ ಬ್ಯಾಂಕ್ ಜೊತೆ ಪೈಪೋಟಿ ಕೊಡಲಿಕ್ಕೆ ಆಗುತ್ತೆ.
ಹ್ಞೂ
ನಮ್ಮ ಇಬ್ಬರು ಶ್ಯೂರಿಟಿ ಅವರು ಸೈನ್ ಮಾಡಿದರೆ ಈಗ 1.5 ಲಕ್ಷದವರು ನಾವು ಈಗ ಲೋನನ್ನು ಸ್ಯಾಂಕ್ಷನ್ ಮಾಡ್ತಾ ಇದ್ದೇವೆ 1 ವರ್ಷಗಳ ಕಾಲಾವಧಿಗೆ.
ಹ್ಞೂ
ಅಷ್ಟು ನಮಗೆ ರಿಕವರಿ ಕೂಡ ಚೆನ್ನಾಗಿ ಆಗ್ತಾಯಿದೆ.
ಹ್ಞೂ
ಅದೊಂದು ಮೇನ್ ಆಗ್ತದೆ. ಮತ್ತು ಮುಖ್ಯವಾಗಿ ನಮಗೆ ಗೋಲ್ಡ್ ಲೋನ್ ಏನಂತಂದರೆ ನಮಗೆ ಅದೊಂದು ಇಡೀ ನಗರದಲ್ಲಿ, ನಗರ ಮಾತ್ರ ಅಲ್ಲ, ಸ್ಥಳೀಯ ಕೆಲವು ವಿಲೇಜ್ಗಳ ಹಳ್ಳಿಗಳಿಂದ ಕೂಡ
ಹ್ಞೂ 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 ಹ್ಞೂ
ಏನಾದ್ರು ಎಮರ್ಜೆನ್ಸಿಗೆ ಹಣ ಬೇಕು ಅಂತಾರೆ, ಗೋಲ್ಡ್ ತೊಗೊಂಬಂದು ಇಮಿಡಿಯೇಟಾಗಿ ದೊಡ್ಡ ಟೈಮ್ ತೊಗೊಳ್ಳದೆ, ದೊಡ್ಡ ಪ್ರೋಸೆಸ್ ಇಲ್ಲದೆ ಬಹುಶಃ ನಿಮಗೆ ಅರ್ಧ ಮುಕ್ಕಾಲು ಗಂಟೆಯಲ್ಲಿ ನಿಮಗೆ ಲೋನ್ ಅಂತ ಕೊಡುವಂಥ ಕೆಲಸ ಏನಾಗಿದ್ದರೆ ಅದು ಮಡಿಕೇರಿ ಪಟ್ಟಣ ಸಹಕಾರ ಬ್ಯಾಂಕ್ನಲ್ಲಿದೆ.
ಹ್ಞೂ ಹ್ಞೂ
ಭಾಳ ಈಸಿ ಪ್ರೋಸೆಸ್ ಆಗಿ, ಈಸಿ ಡಾಕ್ಯುಮೆಂಟ್ ಇಲ್ಲದೆ ಭಾಳ ಈಸಿಯಾಗಿ ಮಾಡ್ಕೊಳ್ಳೋ ಕೆಲಸದಿಂದ ಅದು ಕೂಡ ನಮ್ಗೆ ಆಗ್ತದೆ.
ಹ್ಞೂ
ಇತ್ತೀಚೆಗೆ ನಾವು ಮಾರ್ಗೇಜ್ ಲೋನ್ಗಳಿರ್ಬೋದು, ವಿವಿಧ ಹಲವಾರು ಲೋನ್ಗಳನ್ನ 100 ಡೇಸ್ ಲೋನ್ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಹೀಗಾಗ್ಬಿಟ್ಟು ಜನರಿಗೆ, ನಮ್ಮ ಸದಸ್ಯರಿಗೆ ಮಾತ್ರ ಅಲ್ಲ, ಮಡಿಕೇರಿ ನಗರದ ಜನತೆಗೆ, ವ್ಯಾಪಾರಸ್ಥರಿಗೆ ಎಲ್ಲರಿಗೂ ಸಹಕಾರ ಆಗುವ ನಿಟ್ಟಿನಲ್ಲಿ ಹಲವಾರು ಯೋಜನೆಗಳನ್ನ ನಾವು ಮಾಡಿದ್ದೇವೆ ಇತ್ತೀಚಿನ ವರ್ಷಗಳಲ್ಲಿ.
ಹ್ಞೂ ಹ್ಞೂ ಹ್ಞೂ
ಬಹುಶಃ ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಬೇರೆ ಬೇರೆ ರೀತಿಯ ಯೋಜನೆಗಳನ್ನ ATM ಮಾಡುವಂಥೊಂದು ಪ್ಲ್ಯಾನ್ ಇದೆ.
ಹ್ಞೂ ಹ್ಞೂ ಈ ATM ಎಲ್ಲ ಮಾಡಬೇಕು. ಹಾಂ ಹಾಂ ಹಾಂ
ಹಾಗೂ ಜನರಿಗೆ, ವ್ಯಾಪಾರಿಗಳಿಗೆ, ವ್ಯವಹಾರಸ್ಥರಿಗೆ ಒಂದು ಒಳ್ಳೆಯ ಸಹಕಾರವನ್ನು ಕೊಡುವಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ನಮಗೆ ಒಂದು ಅಧಿಕಾರ ಬಂದರೆ ಖಂಡಿತ ನಾವು ಅದನ್ನು ಮಾಡ್ತೇವೆ.
ಹ್ಞೂ ಈಗ ಬಹುಶಃ ನಾನು ಹೇಳೋದು, ಈ BJP ಬೆಂಬಲಿತ ನಿಮ್ಮ ಆಪೋಸಿಷನ್ ಏನಿದೆ ತಂಡ ಇದೆ, BJP ಬೆಂಬಲಿತದಲ್ಲಿ ಅಲ್ಲೂ ಕೂಡ ಆ ತಂಡದಲ್ಲೂ ಕೂಡ ಈ ಹಿಂದೆ ಮಾಜಿ ನಿರ್ದೇಶಕರಿದ್ದಂಥವ್ರು, ಬ್ಯಾಂಕಿನ ಸದಸ್ಯರಾದಂಥವ್ರು ಕೂಡ ಇದ್ದಾರೆ. ನಿಮ್ಮ ತಂಡದಲ್ಲೂ ಕೂಡ ಹಲವರಿದ್ದಾರೆ. ಹೇಗೆ ಒಂದು ಇಡೀ ತಂಡ ಒಂದು ರೀತಿಯಲ್ಲಿ ಗೆಲುವನ್ನು ಸಾಧಿಸ್ಬೋದು ಅಂತ ಅನ್ಸುತ್ತೆ ನಿಮಗೆ?
ಖಂಡಿತ ನಮ್ಮ ಪ್ರಯತ್ನ ಒಂದು ಉತ್ತಮ ರೀತಿಯಲ್ಲಿ ನಡೀತಾ ಇದೆ.
ಹ್ಞೂ
ನಾವೀಗಾಗಲೇ ಕಳೆದ ಒಂದು ವಾರದಿಂದ ನಾವು ಚುನಾವಣಾ ಪ್ರಚಾರವನ್ನು ಕೈಗೊಂಡಿದ್ದೇವೆ. ಪ್ರತಿ ಮನೆ ಮನೆಗಳಿಗೆ ಹೋಗಿ, ಇದೇನಾಗಿದೆ ಅಂದರೆ ನಮಗೀಗ ಈ ನಗರಸಭೆ ಚುನಾವಣೆ ಆದರೆ ನಮಗೆ ಒಂದೇ ಏರಿಯಾ, ಒಂದು ಸರೌಂಡಿಂಗಲ್ಲಿ ಹೋಗಿ ನಮಗೆ ಹೋಗಿ ಮಾಡುವಂಥ ಕೆಲಸ, ಕ್ಯಾನ್ವಾಸ್ ಮಾಡುವಂಥದ್ದು, ಪ್ರಚಾರ ಮಾಡುವಂಥದ್ದು ಸ್ವಲ್ಪ ಈಸಿ ಆಗ್ತದೆ.
ಹೌದು ಹೌದು ಹೌದು
ಇದು ಇಡೀ ಮಡಿಕೇರಿ ನಗರದಾದ್ಯಂತ ಮತ್ತು ಎಲ್ಲ ಮನೆಗಳಲ್ಲೂ ಮೆಂಬರ್ಗಳಿಲ್ಲ, ಅವ್ರನ್ನ ಕಂಡು ಹಿಡಿದು ಅವ್ರ ಮನೆಗಳು ಎಲ್ಲಿದೆ ಅಂತ ವಿಚಾರಿಸಿ ಹೋಗಿ ಹುಡುಕಿ ಮಾಡೋದು ಸ್ವಲ್ಪ ಕಷ್ಟ ಸಾಧ್ಯ ಆದರೂ ಕೂಡ ನಾವು ಆ ಕೆಲಸಗಳನ್ನ ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ ಈಗ
ಬಹುಶಃ ಒಂದು 50% ನಾವು ಸದಸ್ಯರುಗಳನ್ನ 1614 ಮತಗಳು ಈ ಚುನಾವಣೆಯಲ್ಲಿ ಇದೆ. ನಾವೀಗಾಗಲೇ ಒಂದು 800 ಸದಸ್ಯರನ್ನ ಭೇಟಿಯಾಗಿದ್ದೇವೆ. ಭೇಟಿಯಾಗಿ ನಾವು ಮತವನ್ನು ಯಾಚನೆ ಮಾಡಿದ್ದೇವೆ. ಚುನಾವಣಾ ಪ್ರಚಾರ ಒಳ್ಳೆ ರೀತಿ ನಡೀತಿದೆ. ನಮ್ಮ ತಂಡ ಕೂಡ ಭಾಳ ಉತ್ತಮವಾಗಿದೆ. ನಮ್ಮಲ್ಲಿ ಹಿರಿಯರಂಥ ಶ್ರೀಮತಿ ಕಾವೇರಮ್ಮ ಸೋಮಣ್ಣವರು ಹಾಲಿ ನಿರ್ದೇಶಕರಿದ್ದಾರೆ. ಹಾಗೂ ಅನುಭವಸ್ಥರಾದಂಥ ನಮ್ಮ ಅಂಬೇಕರ್ ನವೀನ್ ಕುಶಾಲಪ್ಪ ಇರ್ಬೋದು, ಪ್ರಕಾಶ್ ಆಚಾರ್ಯ ಇರ್ಬೋದು, ಜಗದೀಶ್ ಅವರು ಇರ್ಬೋದು, ನಮ್ಮ ಗುರು ಕಿರಣ್ ಅವರು ಇರ್ಬೋದು, ಹಾಗೂ ಹಲವಷ್ಟು ಹಿರಿಯರು, TH Udayakumar ಅವರು, ಹಿರಿಯರೊಂದಿಗೆ ಯುವಕರಿಗೆ ನಾವು ಒಂದು ಒಳ್ಳೆಯ ಉತ್ತಮ ಅವಕಾಶನ ಕೊಟ್ಟಿದ್ದೀವಿ. ಯಾಕಂತೇಳಿದ್ರೆ ಯಾವಾಗಿದ್ರೂ ಸಮೇತ ಮುಂದೆ ಹೋಗ್ತಾ ಇರ್ಬೇಕಂದ್ರೆ ಹಿರಿಯರು ನಾವು ಯುವಕರನ್ನ ಒಂದು ನಾವು ಚಾಲನೆ ಮಾಡುವಂಥ ಕೆಲಸಗಳನ್ನ ಮಾಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಈ ಬಾರಿ ನಮ್ಮ ಮಾಜಿ ನಗರಸಭಾ ಅಧ್ಯಕ್ಷ ಅಂತ ಶ್ರೀಯುತ HM Nandakumar ಅವರ ಪುತ್ರ ವಿಶಾಲ್ ನಂದಕುಮಾರ್ ಅವರು ಹಾಗೂ ಅಚ್ಚಯ್ಯ ಅವ್ರನ್ನ ಕೂಡ 25-26 ವರ್ಷ ಯುವಕರಿದ್ದಾರೆ. ಹಾಗಾಗಿ ಯುವಕರನ್ನ ಒಂದು ಇದ್ರ ಜೊತೆಗೆ ಯುವಕರನ್ನ ಕೂಡ ಬೆಳೆಸೋ ಕೆಲಸವನ್ನು ಮಾಡ್ತಾಯಿದ್ವಿ. ತಂಡ ನಮಗೆ ಒಳ್ಳೆ ರೀತಿಯಲ್ಲಿ ಸಹಕಾರವನ್ನು ನೀಡ್ತಿದ್ದಾರೆ, ಒಳ್ಳೆ ಸ್ಫೂರ್ತಿಯಿಂದ ಕೆಲಸವನ್ನು ಮಾಡ್ತಾಯಿದ್ದಾರೆ, ಭಾಳಷ್ಟು ಇಂಟ್ರೆಸ್ಟ್ ಕೆಲಸ ಮಾಡ್ತಿರೋದ್ರಿಂದ ನಮಗೆ ಈ ಬಾರಿ ಕನಿಷ್ಠ ಅಧಿಕಾರ ಹಿಡಲಿಕ್ಕೆ ಬೇಕಾದ ಸ್ಥಾನಗಳನ್ನು ಗೆಲ್ಲಲಿಕ್ಕೆ ಅವಕಾಶ ಇದೆ ಅಂತ ಯೋಚನೆ ಮಾಡ್ತೀನಿ.
ಈಗ ಒಂದು ರೀತಿಯಲ್ಲಿ ನಿಮ್ಮ ಏನು ಕಾಂಗ್ರೆಸ್ ಬೆಂಬಲಿತರು ತಾವಿದ್ದೀರಿ. ಒಂದು ವೇಳೆ ನಿಮ್ಮ ಇಡೀ ತಂಡ ಗೆದ್ದು ಅಧಿಕಾರ ಚುಕ್ಕಾಣಿ ಹಿಡಿದರೆ ಸರ್ಕಾರದ ವತಿಯಿಂದ ಬ್ಯಾಂಕ್ಗೆ ಆಗುವಂಥ ಸವಲತ್ತುಗಳನ್ನು ಯಾವ ರೀತಿ ಹೇಗೆ ಒದಗಿಸ್ಕೊಳ್ಳೋದು, ಏನೇನು ಮಾಡ್ಬೋದು ಅನ್ನುವಂಥ ಒಂದು ದೃಷ್ಟಿಕೋನ ನಿಮಗೆ.
ಖಂಡಿತ ನೀವು ಹೇಳಿದಾಗ ನಮ್ಮದೇ ಸಹಕಾರ ಸರ್ಕಾರ ಇರೋದ್ರಿಂದ, ನಮ್ಮ ಶಾಸಕರು ಇರೋದ್ರಿಂದ ಭಾಳ ದೊಡ್ಡ ಮಟ್ಟದಲ್ಲಿ ನಮಗೆ ಒಂದು ಸಹಕಾರ ಆಗ್ತದೆ. ನಮಗೆ ಅಧಿಕಾರ ಬಂದಲ್ಲಿ ನಮಗೆ ಆಡಳಿತ ನಡೆಸಲಿಕ್ಕೆ ಒಂದು ಅವಕಾಶ ನಮ್ಮ ಮಾನ್ಯ ಸದಸ್ಯರು ಮಾಡಿಕೊಟ್ಟಲ್ಲಿ ನಮ್ಮ ಶಾಸಕರ ಮುಖಾಂತರ ಸಹಕಾರ ಸಚಿವರಲ್ಲಿ ಮನವಿಯನ್ನು ಮಾಡಿ ಕನಿಷ್ಠ ಒಳ್ಳೊಳ್ಳೆ ಯೋಜನೆಗಳನ್ನು ತರಲಿಕ್ಕೆ ಒಂದು ಅವಕಾಶಗಳು ಅಥವಾ ಅನುದಾನಗಳನ್ನ ಬೇರೆ ಬೇರೆ ಸ್ಕೀಮ್ಗಳಲ್ಲಿ ಅನುದಾನ ತರಲಿಕ್ಕೆ ಅವಕಾಶ ಇದೆ. ಬಹುಶಃ ಇಂದಿನ ನಮ್ಮನ್ನು ಸೇರಿದಂತೆ ಇಂದಿನ ಯಾವ ಸರ್ಕಾರ ಸಮೇತ ಸರ್ಕಾರದಿಂದ ನೇರವಾಗಿ ನಮ್ಮ ಬ್ಯಾಂಕಿಗೆ ಸಹಾಯವನ್ನು ಪಡ್ಕೊಂತ ಕೆಲಸ ಇವತ್ತರೆಗೂ ಆಗಲಿಲ್ಲ. ಸಹಕಾರ ವಿಷಯದಲ್ಲಿ ಅದಕ್ಕೆ ಅವಕಾಶ ಇದೆ. ಸಹಕಾರ ಸಚಿವರ ಮುಖಾಂತರ ಮಾಡಲಿಕ್ಕೆ ನಮಗೆ ಅವಕಾಶ ಇದೆ. ಸಹಕಾರ ಸಚಿವರು ನಡ್ಕೊಂಡ್ಬಂದು ಒಳ್ಳೆ ಅನುದಾನ ತಗೊಂಬಂದು ಒಳ್ಳೊಳ್ಳೆ ಯೋಜನೆಗಳನ್ನ ತರಲಿಕ್ಕೆ ನಮ್ಮ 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 ಬ್ಯಾಂಕಿನ ಸದಸ್ಯರಿಗೆ ಸಹಾಯ ಆಗುವ ನಿಟ್ಟಿನಲ್ಲಿ ಒಳ್ಳೊಳ್ಳೆ ಯೋಜನೆ ತರಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ.
ಈಗ ಬಹುಶಃ ಇಲ್ಲಿ ಏನು ಈ ಪಟ್ಟಣ ಸಹಕಾರ ಬ್ಯಾಂಕ್ ಏನಿದೆ, ಒಂದು ರೀತಿಯಲ್ಲಿ DCC bank ಏನು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ನ ಅಡಿಯಲ್ಲಿ ಬರುವಂಥದ್ದು, ಅದು RBI rules ಪ್ರಕಾರ ಅದು ಕೂಡ ಅದರ ಅಡಿಯಲ್ಲಿ ಬರುವಂಥದ್ದು. ಜಿಲ್ಲಾ ಸಹಕಾರ ಬ್ಯಾಂಕಿಂದ ನಿಮ್ಮ ಪಟ್ಟಣ ಸಹಕಾರ ಬ್ಯಾಂಕಿಗೆ ಯಾವ ರೀತಿಯ ಸಲಹೆಗಳು ಸಹಕಾರಗಳು ದೊರೀತಾ ಇದೆ?
ಜಿಲ್ಲಾ ನಮಗೆ DCC ಬ್ಯಾಂಕ್ನಿಂದ, ಯಾಕೆ ನಮಗೆ ನಾವು ನೇರವಾಗಿ RBI ಅಂಡರ್ಲೇ ಬರುವಂಥದ್ದು, ನಮಗೆ ನಾವು ನಮ್ಮ ಇವರ ಅಂಡರ್ಲೇ ಬರೋದಿಲ್ಲ. ಬಟ್ ನಾವು ಅವರಿಗೆ ಒಂದು ನಮ್ಮ ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್, ನಮ್ಮಲ್ಲಿ ಸಾಕಷ್ಟು ಕೋಟ್ಯಾಂತರ ರೂಪಾಯಿ ಹಣವನ್ನು ನಾವು ಅಲ್ಲಿ ಡೆಪಾಸಿಟ್ ಇಟ್ಟಿದ್ದೇವೆ. ಸೊ ಅವರ ಬ್ಯಾಂಕಿನ ಅಭಿವೃದ್ಧಿ ಕೂಡ ನಮ್ಮ ಸಹಕಾರ ಕೂಡ ಇದೆ. ಹಾಗಾಗಿ ನಮಗೆ ಅವರು ಒಂದು ಸಣ್ಣ ಮಟ್ಟದಲ್ಲಿ ಸಹಕಾರ ಮಾಡೋಣ ಮಾಡೋಣ ಮಾಡ್ತಾರೆ ಬಿಟ್ಟರೆ DCC ಬ್ಯಾಂಕಿನಿಂದ ನಾವು ನಮ್ಮ ದೊಡ್ಡವಾಗಿ ನಾವು ಅಲ್ಲಿ ಏನು ನಿರೀಕ್ಷೆ ಮಾಡಲಿಕ್ಕಾಗೋದಿಲ್ಲ. ಬಹುಶಃ ನಮ್ಮಲ್ಲಿ ಏನಾದರೂ ಹಣಕಾಸಿನ ತೊಂದರೆ ಇದ್ದಾಗ ಬೇಕಾದ್ರೆ ನಾವು ಅವ್ರ ಹತ್ರ ಚರ್ಚೆ ಮಾಡಿ ನಾವು ಅವರಲ್ಲಿ ಕೆಲವು ಹಣದ ಡೆಪಾಸಿಟ್ಗಳನ್ನ ತಗೊಳ್ಳುವಂಥ ಕೆಲಸವನ್ನು ಅಥವಾ ಲೋನ್ ತಗೊಳ್ಳುವಂಥ ಕೆಲಸವನ್ನು ಮಾಡ್ಬೋದು. ಸದ್ಯಕ್ಕೆ ನಮ್ಗೆ ಅದರ ಅನಿವಾರ್ಯತೆ ಅವಶ್ಯಕತೆ ಇಲ್ಲದೇ ಇರೋದ್ರಿಂದ DCC ಬ್ಯಾಂಕಿಂದ ನಮಗೇನು ದೊಡ್ಡ ಮಟ್ಟದಲ್ಲಿ ಸಹಕಾರ ಆಗಲಿ ಅಥವಾ ಅದರ ಅನಿವಾರ್ಯತೆ ಅವಶ್ಯಕತೆ ಆಗಲಿ ಸದ್ಯದ ಮಟ್ಟಿಗೆ ನಮಗಿಲ್ಲ.
ಓಕೆ, ಒಂದು ಒಳ್ಳೆಯ ತಂಡವನ್ನು ಕಟ್ಟಿದ್ದೀವಿ ತಾವು. ಸಾಲದಕ್ಕೆ ಈಗ ಬಹುಶಃ ರಾಜ್ಯದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಇದೆ, ಸ್ಥಳೀಯ ಶಾಸಕರು ಕೂಡ ಇದ್ದಾರೆ. ನಿಮ್ಮ ಈ ಟೌನ್ ಬ್ಯಾಂಕ್ನ ಏನು ತಂಡ ಇದೆ ಚುನಾವಣೆ ಸ್ಪರ್ಧಿಸುವಂಥ, ಅವರೆಲ್ಲರೂ ಕೂಡ ಗೆಲುವು ಸಾಧಿಸಲಿ ಮತ್ತು ಅಧಿಕಾರ ಚುಕ್ಕಾಣಿ ತಮಗೆ ದೊರೆಯಲಿ ಅಂತೇಳಿ ನಾನು KODAGU CHANNEL ಮುಖಾಂತರ ಮನವಿ ಮಾಡ್ಕೋತೀನಿ. ಹಾಗೂ ಶುಭ ಹಾರೈಕೆಗಳು ತಮಗೆ. ಕೊನೆಯದಾಗಿ ಏನು ಟೌನ್ ಬ್ಯಾಂಕಿನ ಸದಸ್ಯರು ಅಥವಾ ಮತದಾರರಿದ್ದಾರೆ, ಅವರಲ್ಲಿ ತಾವೇನಾದ್ರು ಹೇಳಬೇಕು ಅಂತಂದರೆ ದಯವಿಟ್ಟು.
ಟೌನ್ ಬ್ಯಾಂಕ್ನ ಎಲ್ಲ ಸದಸ್ಯರಿಗೆ ನನ್ನ ಅಂತರಾಳದ ನಮನಗಳು. 2023ರಿಂದ 28ನೇ ಅವಧಿಗೆ ನಿರ್ದೇಶಕರ ಚುನಾವಣೆ ಇನ್ನೇನು ಬಹುಶಃ ಒಂದು ವಾರದಲ್ಲಿ ನಡೀಲಿಕ್ಕಿದೆ. ಈ ಸಂದರ್ಭದಲ್ಲಿ ಬ್ಯಾಂಕಿನ ಅಭಿವೃದ್ಧಿಗಾಗಿ ಹಾಗೂ ಬ್ಯಾಂಕಿನ ಏಳಿಗೆಗಾಗಿ ಹಾಗೂ ಬ್ಯಾಂಕಿನಲ್ಲಿ ಒಂದು ದೊಡ್ಡ ಮಾರ್ಪಾಟನ್ನು ಮಾಡಲಿಕ್ಕೆ, ಬ್ಯಾಂಕನ್ನು ಒಂದು ದೊಡ್ಡ ಮಟ್ಟದಲ್ಲಿ ಎತ್ತರಕ್ಕೆ ಕೊಂಡೊಯ್ಯುವ ನಿಟ್ಟಿನಲ್ಲಿ ನಮ್ಮ ತಂಡ ಒಂದು ಯೋಜನೆಯನ್ನು ಹಾಕಿಕೊಂಡಿದೆ. ಖಂಡಿತ ನಮಗೆ ಈಗಾಗಲೇ ಸರ್ಕಾರ ಶಾಸಕರು ಇರೋದ್ರಿಂದ ನಮಗೆ ಹೆಚ್ಚಿನ ಅವಕಾಶ ಕೂಡ ಒದಗಿ ಬರ್ತದೆ. ದಯವಿಟ್ಟು ನಮ್ಮ ಮಾನ್ಯ ಸದಸ್ಯರುಗಳು ವಿಚಾರವಾಗಿ ಸ್ವಲ್ಪ ಚಿಂತನೆ ಮಾಡಿ ನಮ್ಮ ಸದಸ್ಯರಿಗೆ ಹೆಚ್ಚಿನ ಮತಗಳನ್ನು ಕೊಟ್ಟು ನಮ್ಮದೇ ಒಂದು ತಂಡವನ್ನು ಅಲ್ಲಿ ಆಡಳಿತ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಲ್ಲಿ ಬಹುಶಃ ಬ್ಯಾಂಕಿನ ಕಳೆದ ಹಲವಾರು ವರ್ಷಗಳಲ್ಲಿ ಏನು ಆಗಲಿಲ್ವೋ, ಸಾಧ್ಯ ಆಗಲಿಲ್ವೋ ಅಂಥ ಕೆಲಸಗಳನ್ನ ಮುಂದಿನ 5 ವರ್ಷಗಳು ಮಾಡಲಿಕ್ಕೆ ನಾವು ಕಟುಬದ್ಧರಾಗಿದ್ದೀವಿ ಅಂತ ತಮ್ಮಲ್ಲಿ ಮನವಿ ಮಾಡುತ್ತಾ, ನಮ್ಮ ತಂಡದಲ್ಲಿ ಒಟ್ಟು 13 ಜನ, ಒಬ್ಬರಿಗೆ 13 ಮತಗಳಿರುತ್ತದೆ. 13 ಜನ ನಮ್ಮಲ್ಲಿ ಸ್ಪರ್ಧಿಗಳು ಆಕಾಂಕ್ಷಿಗಳಿದ್ದೇವೆ. ಪರಿಶಿಷ್ಟ ಪಂಗಡದಿಂದ ಶ್ರೀಯುತ ವಾಸುದೇವರವರು ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಪರಿಶಿಷ್ಟ ಜಾತಿಯಿಂದ ಶ್ರೀಯುತ ವಿಶಾಲ್ ನಂದಕುಮಾರ್ ಅವರು ಇದ್ದಾರೆ. BCM B ಇಂದ ಮಂಡಿರ ಸದಾ ಮುದ್ದಪ್ಪನವರು, BCM A ಇಂದ ಪ್ರಕಾಶ್ ಆಚಾರ್ಯ ಅವರು, ಮಹಿಳಾ ಕ್ಷೇತ್ರದ 2 ಸ್ಥಾನಗಳಿಂದ ಮಾಜಿ ನಗರಸಭಾ ಸದಸ್ಯರಂಥ ಸಂಗೀತಾ ಪ್ರಸನ್ನರವರು ಹಾಗೂ ಮಾಜಿ ನಗರಸಭಾ ಅಧ್ಯಕ್ಷರಾದಂಥ ಶ್ರೀಮತಿ ಕಾವೇರಮ್ಮ ಸೋಮಣ್ಣವರು ಹಾಗೂ ಸಾಮಾನ್ಯ ಕ್ಷೇತ್ರದಿಂದ ಆಪಡಂಡ ಅಚ್ಚಯ್ಯನವರು, ಅಶ್ರಫ್ರವರು, ಗುರುಕಿರಣ್ರವರು, ಜಗದೀಶ್ರವರು, TH Uday Kumar ಅವರು, ಅಂಬೇಕಲ್ ನವೀನ್ ಕುಶಾಲಪ್ಪ ಹಾಗೂ ನಾನು ರಾಜೇಶ್ ಯಲ್ಲಪ್ಪ ಸ್ಪರ್ಧೆ ಮಾಡ್ತಿದ್ವಿ. ದಯವಿಟ್ಟು ತಮ್ಮಲ್ಲಿ ನಾನು ಮತ್ತೊಮ್ಮೆ ಮನವಿಯನ್ನು ಮಾಡ್ತೇನೆ. ನಮ್ಮ ಈ 13 ಸದಸ್ಯರು ನಾವು ಯಾರಿದ್ದೀವಿ, ನಾವು ಸ್ಪರ್ಧಿಗಳು ಯಾರಿದ್ವಿ, ನಮಗೆ ಒಂದು ಅವಕಾಶ ಮಾಡಿಕೊಟ್ಟು ಈ ಬ್ಯಾಂಕಿನ ಆಡಳಿತ ನಡೆಸಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ತಮ್ಮಲ್ಲಿ ಭಾಳ ಕಳಕಳಿಯಿಂದ ಮನವಿಯನ್ನು ಮಾಡ್ತೇನೆ. ಧನ್ಯವಾದಗಳು.
ಓಕೆ ವೀಕ್ಷಕರೇ, ಇದು ಮಡಿಕೇರಿ ಪಟ್ಟಣ ಸಹಕಾರ ಬ್ಯಾಂಕ್ನ ಈ ಬಾರಿಯ ಚುನಾವಣೆಗೆ ಸ್ಪರ್ಧಿಸಿರತಕ್ಕಂಥ ಬ್ಯಾಂಕ್ನ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ನಗರಸಭಾ ಸದಸ್ಯರು ಮತ್ತು ಹಾಲಿ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀಯುತ BY Rajesh Yallappa ಅವರ ಮಾತುಗಳು. ಅವರ ತಂಡ ಯಶಸ್ಸನ್ನು ಸಾಧಿಸಲಿ. ಅವರಿಗೆ ಎಲ್ಲ ಮಡಿಕೇರಿ ಟೌನ್ ಬ್ಯಾಂಕ್ನ ಏನು ಮತದಾರರಿದ್ದೀರಿ, ಅವರನ್ನು ಹರಸಿ ಅವರಿಗೆ ಆಶೀರ್ವಾದ ಮಾಡಿ ಅಂತೇಳಿ ಅವ್ರ ಮೂಲಕ ಕೂಡ ನಾನು ನಿಮ್ಮಲ್ಲಿ ಮನವಿ ಮಾಡಿಕೊಳ್ತಾ, ಕಾವೇರಿ ನಾಡಿನ ಸಮಗ್ರ ಸುದ್ದಿ ಹಾಗೂ ಮಾಹಿತಿಗಳನ್ನು ನೋಡ್ತಾ ಇರಿ KODAGU CHANNEL. ವಂದನೆಗಳು.